ಗೌಡ, ಪಾಯಲ್ ಚಂಗಪ್ಪ, ಎಡಿಟರ್ ಆಗಿ Mahesh Reddy, music director Devi Suresh, DOP Sharath Enarpur, ಕಲಾವಿದರು ಬಂದು ಸುಜನೀತ್ ಶೆಟ್ಟಿ, ವೀರನ್ ಕೇಶವ್, ಜೋಶ್ ಅಕ್ಷಯ್, ಮಹೇಶ್ ಚಿತ್ತಾರ್, ಪೃಥ್ವಿಗೌಡ, ಮನು, ನಿಶಾಂತ್, ಪಾದರಸ ಲಕ್ಷ್ಮಣ್ ಪೂಜಾರ್, ಭೀಷ್ಮ, ಇನ್ನೂ ಅನೇಕ ಕಲಾವಿದರ ದಂಡೆ ಇದೆ, ಬರ್ತಾ ಇದ್ದಾರೆ ಎಲ್ಲರನ್ನೂ ಕೂಡ. ಈ ಬಾಸ್ ಚಲನಚಿತ್ರ ಟ್ರೂತ್ ಹ್ಯಾಸ್ ನೋ ಫಿಯರ್ ಅಡಿಯಲ್ಲಿ ನಾವು ಮಾಡಿದ್ದೇವೆ. ಸತ್ಯವನ್ನು ಹೇಳಬೇಕಾದ್ರೆ ಯಾವುದೇ ಭಯ ಬೇಡ ಅನ್ನೋ ವಿಚಾರವನ್ನ ಇಟ್ಕೊಂಡು ನಾವು ಬಾಸ್ ಚಲನಚಿತ್ರನ ಶೂಟ್ ಮಾಡಿದ್ದೇವೆ. ಈ ಬಾಸ್ ಚಲನಚಿತ್ರ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ತೆರೆಗಾಣ್ತಾ ಇದೆ. ಸೊ ಬಾಸ್ ಒಂದು crime thriller based on true events ಇಟ್ಕೊಂಡು ಮಾಡಿರೋಂತಹ ಸಿನಿಮಾ ಆಗಿದೆ. Thank you sir.
ಒಂದು ಸ್ಪಷ್ಟನೆ ಮಾಡ್ಬೇಕು ನೀವು.
ಹೇಳಿ.
ಒಂದಿಷ್ಟು ಪ್ರಶ್ನೆಗಳು ಶುರುವಾಯ್ತು.
ಫಸ್ಟ್ ಆಫ್ ಆಲ್ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ ಸರ್ ಆಗಿರ್ಬೋದು, ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಒಂದು ಒಳ್ಳೆಯ ಪ್ರತಿಭೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇದನ್ನ ಒಂದು ಸಪೋರ್ಟಿಂಗ್ ಲೀಡ್ ಆಗಿ ನಾನು ಮಾಡಿದ್ದೀನಿ. ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ನಾನು ಮೊದಲಿಗೆ ನಿರ್ದೇಶಕರಾದಂಥ ಲವ ಸರ್ ಮತ್ತೆ ನಿರ್ಮಾಪಕರು ತನುಷ್ ಶಿವಣ್ಣ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂಲತಃ ರಂಗಭೂಮಿ ಕಲಾವಿದ. ಅವಕಾಶಗಳನ್ನು ಹುಡ್ಕೊಂತಿದ್ದಾಗ ಲವ ಸರ್ ಫೋನ್ ಮಾಡ್ತಾರೆ, ಆಡಿಷನ್ ಮಾಡ್ತಾರೆ, ಒಂದು ಪುಟ್ಟ ಪಾತ್ರವನ್ನು ಕೊಟ್ಟಿದ್ದಾರೆ. ಅದು ನೆಗೆಟಿವ್ ಪಾಸಿಟಿವ್ ಅನ್ನೋದು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ನೋಡಿ ಹೇಳಬೇಕು.
Cab driver.
ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಪುಟ್ಟ ಪಾತ್ರ ಮಾಡಿದ್ದೀನಿ ಅಷ್ಟೇ. ಈಗ ನೋಡೋ ಕೆಲವೊಬ್ರು ಈಗ ನೀವು ನೆಗೆಟಿವ್ ಅನ್ಸ್ಬೋದು, ಕೆಲವೊಬ್ರು ಪಾಸಿಟಿವ್ ಅನ್ಸ್ಬೋದು. ಸೊ ನನಗೆ ಗೊತ್ತಿಲ್ಲ. ಒಂದು ಪುಟ್ಟ ಪಾತ್ರ ಮಾಡಿದ್ದೀನಿ, ಖುಷಿ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತ. ಈಗ ಹೇಳ್ತಾ ಇದ್ದಾರೆ ಯಾವ ಕ್ಯಾರೆಕ್ಟರ್ಗಳು ಅಂತ. ಆಕ್ಚುಲಿ ನಮ್ಗೆ ಮರ್ತೇ ಹೋಗ್ಬಿಟ್ಟಿದೆ. ಯಾಕಂದ್ರೆ ಶೂಟಿಂಗ್ ಆಗಿ ಬೇರೆ ಬೇರೆ ಶೂಟಿಂಗ್ ಮಾಡ್ತಾ ಇದ್ವಿ. ಹಾಗಾಗಿ ಇದ್ರಲ್ಲಿ ಏನೇನು ಮಾಡಿದ್ವಿ, ಏನೇನು ಅಂತ ಎಲ್ಲ ಮರ್ತೋಗಿದೆ. ಸಿನಿಮಾ ರಿಲೀಸ್ ಆದ್ಮೇಲೆ ಥಿಯೇಟರ್ ಬಂದು ಸಿನಿಮಾ ನೋಡಿ, ಅವಾಗೆಲ್ಲರಿಗೂ ನಿಮ್ಗೆ ಗೊತ್ತಾಗುತ್ತೆ. Thank you.
ನನ್ನ ಇವತ್ತು ಒಂದು ಐದನೇ ಸಿನಿಮಾ ಇದು ಹೀರೋ ಆಗಿ. ಐದು ಸಿನಿಮಾಗಳಿಗೂ ನನಗೆ ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರಾ. ಈ ಸಿನಿಮಾಗೂ ಕೊಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನನ್ನ ಪಾತ್ರದ ಬಗ್ಗೆ ಆಲ್ರೆಡಿ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಟೈಮ್ ಜಾಸ್ತಿ ಜಾಸ್ತಿ ಕಿಲ್ ಮಾಡಲ್ಲ.
ಇಲ್ಲ, ನಾವು ಬರಲ್ಲ, ಅಲ್ಲಿಂದ ಬಂದಿದ್ದೀವಿ, ತುಂಬಾ ದೂರದಿಂದ ಬಂದಿದ್ದೀವಿ.
ಹೌದಾ?
ಡೀಟೇಲ್ ಆಗಿ ಹೇಳಿ, ನಿಮ್ಮ ಪಾತ್ರ ಏನು?
ನನ್ನ ಪಾತ್ರ ಒಂದು ನಾರ್ಮಲ್ ಒಬ್ಬ, ಎಲ್ಲರೂ ನನ್ನ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ.
ಅಲ್ಲ, ಏನ್ ಕೆಲಸ ಮಾಡ್ತೀರಾ ಸಿನಿಮಾದಲ್ಲಿ?
ನಾನು ಹೀರೋ ಆಗಿ.
ಸಿನಿಮಾದಲ್ಲಿ ಸಿನಿಮಾನ?
ಇಲ್ಲ ಇಲ್ಲ, ಸಿನಿಮಾದಲ್ಲಿ ಸಿನಿಮಾ ಅಲ್ಲ, ಸಿನಿಮಾದಲ್ಲಿ ಸಿನಿಮಾ ಇರೋದಿಲ್ಲ. ನೀವು ಹೆಚ್ಚಿಗೆ ಬೇಗ ಮಾಹಿತಿ ಬೇಕು ಅಂತ ಹೇಳಿದ್ರೆ ಸಿನಿಮಾ ನೋಡಿ. ಆ ಟ್ರೈಲರ್ ರಿಲೀಸ್ ಆಗುತ್ತೆ, ಟ್ರೈಲರ್ ನೋಡಿ, ಆಮೇಲೆ ಜಡ್ಜ್ ಮಾಡಿ.
ಯಾಕೆ ಬಾಸ್ ಅಂತ ಕೇಳ್ತಾ ಇರ್ತಾರಲ್ಲ ನಿಮ್ಮ?
ಹಾ ಸರ್. ಏನ್ ಹೇಳಿ ಹೇಳಿ ಸರ್, ನನ್ನ ಪರವಾಗಿ ನೀವೇ ಹೇಳಿ.
ನಾನು ಈ ಸಿನಿಮಾದಲ್ಲಿ ಒಂದ್ ರೀತಿ ಸೆಲೆಬ್ರಿಟಿನೇ. ಅಂದ್ರೆ ಯಾವ ರೀತಿ ಸೆಲೆಬ್ರಿಟಿ ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೇಕು. ಮೋನಿಕಾ ಅವ್ರಿಗೆ ಕೊಡ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಮೋನಿಕಾ ಗೌಡ, ಮೈಸೂರಿಂದ. ನೀವೆಲ್ಲರನ್ನೂ ನೋಡಿ ತುಂಬಾ ಖುಷಿ ಆಗ್ತಿದೆ, ಪ್ರೆಸ್ ಅಂಡ್ ಮೀಡಿಯಾದವರು ಅಂಡ್ ಎಲ್ಲರೂ ಆರ್ಟಿಸ್ಟ್ ಕೂಡ. Firstly director sir and producer thank you ಹೇಳಕ್ ಇಷ್ಟಪಡ್ತೀನಿ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಶೀಲಾ ಅಂತ. ಅದ್ರಲ್ಲಿ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪಿಕ್ಚರ್ ಕ್ಯಾರೆಕ್ಟರ್ ಹೆಸರು?
ಶೀಲಾ.
ಶೀಲಾ.
ಇಲ್ಲ ಸರ್.
ಅವ್ರ ಕಾಸ್ಟ್ ಒರಿಜಿನಲ್ ಗೌಡನೇ.
ಅಲ್ಲ, ಇದರಲ್ಲಿ ಹೀರೋ ಹೆಂಡತಿ ಆಗಿರ್ತೀರಾ, ಲವರ್ ಆಗಿರ್ತೀರಾ?
ಸರ್, ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ.
ಏನ್ ಬಿಡಿ, ಪ್ರೆಸ್ ಮೀಟ್ ಹಾಕಿ ಸುಮ್ಮನೆ ಸಿನಿಮಾ ನೋಡಿ.
ಈಗ ಒಂದಷ್ಟು ಕ್ವಶನ್ ಬಂದಾಗ ನಿಮ್ಗೂ ಅರ್ಥ ಆಗಿರುತ್ತೆ, ನಮಗೂ ಅರ್ಥ ಆಗಿರುತ್ತೆ ಸಿನಿಮಾ ಯಾವ ಪ್ಯಾಟರ್ನ್ ಅಲ್ಲಿ ಅಂಡ್ ಯಾರು ಅನ್ನೋದು. ಸೊ ಈ ಕತೆ ನಿಮಗೆ ಬಂದಾಗ ಒಬ್ಬ ಹೀರೋ ಆಗಿ ಏನ್ ಪೋರ್ಟ್ರೇ ಆಗುತ್ತೆ ಆಚೆ ಅನ್ನೋದು ಗೊತ್ತಿರುತ್ತೆ. ಯಾಕೆ ಒಪ್ಕೊಂಡಿದ್ವಿ?